ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕಾಫಿ ಶಾಪ್ನ ನೂತನ ಶಾಖೆಯ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ಮೈಸೂರು ಬೆಂಗಳೂರು ರಸ್ತೆಯ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಎದುರು ನಡೆಯಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗಾರ್ ಅವರು ಕಾಫಿ ಶಾಪ್ ಅನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಂಡ್ಯ ನಗರದಲ್ಲಿ ಕಾಫಿ ಶಾಪ್ ಪ್ರಾರಂಭವಾಗಿದೆ. ಇಲ್ಲಿ ಕಾಫಿ ಟೀ ಕುಡಿಯುವ ಗ್ರಾಹಕರಿಗೆ ಬಹಳ ರಿಯಾಯಿತಿ ದರದಲ್ಲಿ ದೊರೆಯುತ್ತಿರುವುದು ನಿಜಕ್ಕೂ ಖುಷಿಯ ವಿಚಾರ. ಮಂಡ್ಯ ಜಿಲ್ಲೆಯ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ನಂತರ ಕಾಫಿ ಶಾಪ್ ಮಾಲೀಕರಾದ ರಾಜೇಶ್ ಮಾತನಾಡಿ, ಜಿಲ್ಲೆಯ ಜನರಿಗೆ ಉತ್ತಮ ರೀತಿಯ ಕಾಫಿ ಟೀಯನ್ನ ಸವಿಯಲು ತರಬೇತಿಯನ್ನ ಪಡೆದುಕೊಂಡು ಈಗ ನೂತನ ಶಾಖೆಯನ್ನು ಪ್ರಾರಂಭಿಸಿದ್ದು ಎಲ್ಲರೂ ಬಂದು ಕಾಫಿಯನ್ನು ಸವಿಯಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹುಚ್ಚಲಗೆರೆ ಯೋಗೇಶ್, ವೆಂಕಟೇಶ್, ಚೇತನ್, ದೇವರಾಜು, ರವಿಕುಮಾರ್, ರೇವಣ್ಣ ಸೇರಿದಂತೆ ಇನ್ನಿತರರು ಭಾಗವಹಿಸಿ ಶುಭ ಹಾರೈಸಿದರು.
ಅಣ್ಣ, ಟೀ ತಗೊಳ್ಳಿ.
ಎರಡು ಪೀಸ್ ಅನ್ನ.
ಟೀ ತಗೊಳ್ಳಿ.
ಶುಗರ್.
ಕಾಫಿ ಕೊಡಿ.
ಮೂರು.
ಶುಗರ್ ಲೆಸ್ಸಾ ಪ್ಲಸ್ಸಾ?
ಎಲ್ಲ ಪ್ಲಸ್. ಕಪ್ ಕೊಡು, ವಿಡಿಯೋ ಮಾಡ್ಕೊಂಡು.
ಹಾಂ, ಕಾಫಿ.
ಹೇಗಿತ್ತು ಸರ್ ಟೇಸ್ಟು?
ತುಂಬ ಭಾಳ ಚೆನ್ನಾಗಿತ್ತು ಟೇಸ್ಟು.
ಓಕೆ.
ಮತ್ತೆ ಮತ್ತೆ ಇನ್ನೊಂದು ಕುಡಿಯುವ ಅಂತನ್ನುವಂಥ ಮಟ್ಟಕ್ಕಿದೆ. ಭಾಳ ಚೆನ್ನಾಗಿದೆ ಟೇಸ್ಟಿ. ಅಂದರೆ ಹುಡಿಕೊಂಡು ಬರಬೇಕು ಇಲ್ಲಿಗೆ, ಆ ಥರ ಇದೆ. ಭಾಳ ಚೆನ್ನಾಗಿದೆ.
ಎಲ್ಲಿಂದ ಬಂದಿರೋದು ಸರ್ ನೀವು?
ನಾವು ಇಲ್ಲಿಗೆ ಒಂದು 6 ಕಿಲೋಮೀಟ್ರಿಂದ ಸುಂಡಳ್ಳಿಯಿಂದ ಇಲ್ಲಿಗೆ ಬಂದಿದ್ವಿ.
ಓಕೆ ಸರ್, ಟೇಸ್ಟ್ ಚೆನ್ನಾಗಿದೆಯಾ?
ಓ, ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
ಕುಮಾರ್ ಅಂತೇಳಿ.
ಓಕೆ.
ನಾವು ಇಲ್ಲೇ.
ಏನು ಮಾಡ್ಕೊಂಡಿದ್ದೀರಾ ಸರ್?
ನಾವು ಮಾಮೂಲಿ ವ್ಯವಸಾಯನೇ.
ಓಕೆ.
ನಾವು ಇಂಡೋಳ್ ಪಕ್ಕ ಮೊಳಕೊಪ್ಪಲಿಂದ ಬಂದಿದ್ದೀವಿ.
ಓಕೆ.
ತುಂಬ ಚೆನ್ನಾಗಿದೆ ಕಾಫಿ ಟೀ. ನಾವು ಇನ್ನೂ ಒಂದು ಕುಡಿಯುವ ಅಂತ ಕೂತಿದ್ದೀವಿ, ಒಂದೊಂದು ಕುಡಿದಿದ್ದೀವಿ. ಒಂದು ಕಾಲು ಗಂಟೆ ವೆಯ್ಟ್ ಮಾಡ್ಬಿಟ್ಟು ಇನ್ನೂ ಒಂದು ಕುಡ್ಕೊಂಡು ಹೋಗ್ತೀವಿ.
ಟೀ ಕುಡಿದ್ರೆ, ಕಾಫಿ ಕುಡಿದ್ರೆ?
ಟೀ ಕುಡಿದೆ.
Special tea.
Special tea.
ಈಗ ಕಾಫಿ ಕುಡಿದು ಹೋಗುವ ಅಂತ ಕೂತಿದ್ದೀವಿ.
ಕಾಫಿ ನಾವು
ತುಂಬ ಚೆನ್ನಾಗಿದೆ.
Thank you sir.
Coffee ಕುಡ್ದಿದ್ದೀವಿ, ನಾವು ಹೇಳಿದ್ದೀವಿ.
ಹಾಂ.
ತುಂಬ ಚೆನ್ನಾಗಿದೆ. ಅವ್ರು ಟೀ ಕುಡಿ ಕಾಫಿ ಕುಡಿ ಅವ್ರು ಕೂತಿದ್ದಾರೆ.
ಓಕೆ. ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್?
ನಾನು ಸಿದ್ದೇಂದ್ರ.
ಸಿದ್ದೇನ್ ಕೊಪ್ಪಲು. ಹೇಗಿದೆ ಸರ್ ಟೇಸ್ಟು?
ಟೇಸ್ಟ್ ಚೆನ್ನಾಗಿದೆ.
ಓಕೆ, ಹೇಗೆ ಅನ್ನಿಸ್ತು ನಿಮಗೆ ಫೀಲು?
ಟೀ ಚೆನ್ನಾಗಿದೆ, ಚೆನ್ನಾಗಿ ಮಾಡೋದು. ನಾವು ಸಿದ್ದೇಂದ್ರ ಟೀ ಚೆನ್ನಾಗಿ ಮಾಡೋದು.
ಓಕೆ, ಬೇರೆ ಕಡೆಗೆ ಈಗ ಇಲ್ಲಿಗೂ ಭಾಳ ಡಿಫ್ರೆನ್ಸ್ ಇದೆಯಾ?
ಹಾಂ, ಡಿಫ್ರೆನ್ಸ್ ಅದ, ಚೆನ್ನಾಗಿ ಮಾಡೋದು.
Thank you so much.
ಅಂತೇಳಿ.
ಓಕೆ.
ನಾವು ಸುಂಡಳ್ಳಿಯಿಂದ ಬಂದಿದ್ದೀವಿ.
ಓಕೆ.
ಟೀ ಅದ್ಭುತವಾಗಿದೆ, ಚೆನ್ನಾಗಿದೆ. ಅಂದರೆ ಈಗ ನಾವೀಗ ಕಾಫಿ ಕುಡಿದಿದ್ದೀವಿ, ಟೀ ಕುಡಿಕೆ ಅಂತ ಕೂತಿದ್ದೀವಿ ಇಲ್ಲೇ. ಇದೇ ಟೇಸ್ಟ್ ಉಳ್ಕೊಂಡು ಹೋದರೆ ತುಂಬ ಚೆನ್ನಾಗಿ ನಡೀತದೆ, ಚೆನ್ನಾಗಿದೆ.
ಒಟ್ಟಲ್ಲಿ ಕಾಫಿ ಟೀ ಮಾಸ್ಟರ್ ಚೆನ್ನಾಗಿದೆ ಅಂತ ಹೇಳಿ.
ಚೆನ್ನಾಗಿದೆ.
Thank you. ಎಲ್ಲಿಂದ ಬಂದಿದ್ದೀರಾ?
ಸ್ವರ್ಣಸಂದ್ರ.
ಓಕೆ, ಹೇಗಿದೆ ಮೇಡಮ್ ಟೇಸ್ಟು?
ಕಾಫಿ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ.
ಸೊ ಬೇರೆ ಕಡೆಗೂ ಇಲ್ಲಿಗೂ ಭಾಳ ಡಿಫ್ರೆನ್ಸ್ ಇದೆಯಾ?
ಬೇರೆ ಕಡೆಗಿಂತ ಇಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ.
ರೈಟು ಎಲ್ಲ
ತುಂಬ ಚೆನ್ನಾಗಿದೆ.
Thank you madam. Sir Rajesh ಅವರೇ, ಹೇಗಿದೆ ಟೀ ಮಾಸ್ಟರ್ ಬ್ರಾಂಚ್ ಓಪನ್ ಮಾಡಿದ್ರೆ, ಹೇಗೆ ಅನಿಸ್ತದೆ?
ತುಂಬ ಚೆನ್ನಾಗಿದೆ.
ಇದೇ ಪ್ರಪ್ರಥಮವಾಗಿ ಓಪನ್ ಮಾಡಿರೋದು.
ಹ್ಞೂ.
ಅಂದ್ರೆ ಬೆಳಗ್ಗೆಯಿಂದ ಪೂಜೆ ಮಾಡಿದ್ಮೇಲೆ ಒಳ್ಳೆ ಜನಸಂಖ್ಯೆ ಹಂಗೆ ಬರ್ತಾ ಇದೆ. ಈಗ ನಿಯರಲ್ಲಿ ಕಾಲೇಜ್ ಇದೆ, ಗೌರ್ಮೆಂಟ್ ಕಾಲೇಜ್ ಇದೆ, DC office ಇದೆ, ಮತ್ತೆ ಇಲ್ಲಿ ವಿಶ್ವೇಶ್ವರಯ್ಯ ಪಾರ್ಕ್ ಇದೆ. ಹಂಗಾಗಿಂದ ಇವೆಲ್ಲ ಪಾರ್ಕ್ ಮತ್ತೆ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇರೋದ್ರಿಂದ ಸ್ವಲ್ಪ ಒಳ್ಳೆ ಪ್ರಾಫಿಟ್ ಆಗುತ್ತೆ, ಬಟ್ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ.
ಓಕೆ.
ಹಂಗಾಗಿ ಈಗಿನ ಸಿಚುವೇಶನ್ ಈಗ ಒಂದು 4 ಗಂಟೆಯಿಂದ ಇದುವರೆಗೆ ಆಗಿರೋದು ನೋಡಿದ್ರೆ ಮುಂದೆ ಕ್ಲಿಕ್ ಆಗ್ತೀವಿ, ಒಳ್ಳೆ ಅನುಕೂಲ ಆಗುತ್ತೆ ಅಂತ ಎಲ್ಲ ಅನ್ಕೊಂಡಿದ್ದೀವಿ. ಮತ್ತು ಈ ಬ್ರಾಂಚಲ್ಲಿ ನಾವು ಸುಮಾರು ಒಂದು 15-20 ಥರದ ಟೀ ಮಾಡ್ತಾ ಇದ್ದೀವಿ.
ಓಕೆ.
ಇದು ಶುಗರ್ನವ್ರಿಗೆ ಮತ್ತು ವಯಸ್ಸಾದವ್ರಿಗೆ, ಮಂಡಿ ನೋವು ಅದಕ್ಕೆಲ್ಲ ಅನುಕೂಲ ಆಗುವಂಥದ್ದೇ ಮಾಡ್ತಾ ಇದ್ದೀವಿ.
ಓಕೆ, ಇದು ಯಾವ ಎಲ್ಲಿ ಕಂಪ್ನಿಯಿಂದ ಸರ್ ಪ್ರಾರಂಭ?
ಇದು ಬೆಂಗಳೂರಲ್ಲಿ ಹೆಡ್ ಆಫೀಸ್ ಇರೋದು.
ಓಕೆ.
ಟ್ರೈನಿಂಗ್ ತಗೊಂಡಿದ್ದೀವಿ.
ಹ್ಞೂ.
ಟ್ರೈನಿಂಗ್ ತಗೊಂಡು ಅಲ್ಲಿ ಟ್ರೈನಿಂಗ್ ಕೊಟ್ಟರು ಫಸ್ಟು. ಟ್ರೈನಿಂಗ್ ತಗೊಂಡಾದ್ಮೇಲೆ ನಾವು ಅಲ್ಲಿ ನಾವು ಸಕ್ಸಸ್ ಆದಮೇಲೆ ಮಂಡ್ಯಕ್ಕೆ ನಾವು ಕೊಡೋಕೆ ರೆಡಿ ಇದ್ದೀವಿ ಅಂತ ಅವ್ರು ಹೇಳೋದ್ಮೇಲೆ ನಾವು ತಗೊಂಡು ಮಾಡ್ತೀವಿ.
ಓಕೆ, ಎಷ್ಟು ಜನ ಸ್ಟಾಫ್ ಇದ್ದಾರೆ ಸರ್?
ಸ್ಟಾಫು ಒಂದು 4 ಜನ ಇದ್ದಾರೆ.
ಓಕೆ, ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಟೈಮಿಂಗ್ಸು ಬೆಳಿಗ್ಗೆ 5 ಗಂಟೆಯಿಂದ ಸಾಯಂಕಾಲ 9:30 ಗಂಟೆ.
ಸರ್, MLA ಅವ್ರು ಬಂದು ಉದ್ಘಾಟನೆ ಮಾಡೋಗಿದ್ರೆ ಹೇಗೆ ಅನಿಸ್ತಾ ಸರ್ ಖುಷಿ?
MLA ಅವರು ಬಂದರು, ತಮ್ಮ ಪಾಪ ಅವರು ನಮಗೆ ಸರಳ ಜೀವಿ ಅನ್ನಿಸ್ತು. ನಾವು ಹೋಗಿ ಹಿಂಗೆ ಹಿಂಗೆ ಅಂತ ಕೇಳೋದಕ್ಕೆ ಹೌದಾ ನಾವು ಬರ್ತೀವಪ್ಪ ಅಂತ ಹೇಳ್ಬಿಟ್ಟು ಅವರು ಇನ್ ಟೈಮ್ಗೆ ಬಂದು ಕೇಕ್ ಕಟ್ ಮಾಡಿದ್ರು ಸರ್. ಕೇಕ್ ಕಟ್ ಮಾಡಿ ಒಳ್ಳೆ ತುಂಬ ಜನಗಳಿಗೆ ಅನುಕೂಲವಾಗಿ ಇದು ಮಾಡಿಕೊಟ್ರು, ತುಂಬ ಪ್ರೋತ್ಸಾಹನೂ ಕೊಟ್ಟರು, ಒಳ್ಳೆಯದಾಗುವ ರೀತಿ ಮಾಡಿದ್ರು.
ಏನಾಗಿದ್ದಾರೆ ಟೀ ಮಾಸ್ಟರ್ಗೆ?
ಸರ್, ಕಾಫಿ ಟೀ ಮಾಸ್ಟರು.
ಹಾಂ.
ನಮ್ಮದು ಒಂದು ಶಾಪ್ ಇದೆ ಬೆಂಗಳೂರು ಬ್ಯಾಡ್ರಳ್ಳಿಲಿ, ಈಶ್ವೇಶ್ ಕಾಲೇಜ್ ಹತ್ರ.
ಓಕೆ.
ನಾವು ಫ್ರಾಂಚೈಸಿ ತಗೊಂಡು ಮಾಡ್ಕೊಂಡಿದೀವಿ.
ಹಾಂ ಹಾಂ ಹೇಗನ್ನಿಸ್ತದೆ ಸರ್ ಖುಷಿ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
8 ಮಂತ್ಸ್ ಆಯಿತು. ಬೇರೆದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ coffee tea master is best. ನಮ್ಮ ಕನ್ನಡಿಗರು ಮಾಡಿರೋದೊಂದು ಎಲ್ಲದರಲ್ಲೂ ಸಪೋರ್ಟಿಂಗು ಇದೆ ಒಂದು. ಮತ್ತೆ ಯಾವುದೇ ಥರ ಇದು ಕಲಬೆರಕೆ ಆಗಲಿ ಇದಾಗಲಿ ಯಾವುದೂ ಇಲ್ಲ.
ಕಲಬೆರಕೆ ಇಲ್ಲ.
ವ್ಯಕ್ತಿಗಳು ಅದರಲ್ಲಿ ಸಪೋರ್ಟಿಂಗು ಅಷ್ಟೇ ಚೆನ್ನಾಗಿದೆ. ಮತ್ತು ಟೇಸ್ಟು ಅಷ್ಟೇ, ಬರೀ ಒಂದೇ ಥರ ಅಲ್ಲ, ಹೆಚ್ಚು ಕಮ್ಮಿ ಒಂದು 40 ವೆರೈಟಿ ಟೀ ಇದೆ, ಮತ್ತು ಒಂದು 10 ವೆರೈಟಿ ಕಾಫಿ ಇದೆ. ನೀವು ಬಂದು ಟೇಸ್ಟ್ ಮಾಡ್ಬೋದು ಇಲ್ಲಿ. ತಗೊಂಡಾಗಿಂದ ನಮ್ಮದು ಶಾಪ್ ಇದೆ ಸರ್, ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ನಮ್ಮನ್ನು ಟ್ರೈನಿಂಗ್ ಕೊಡ್ಲಿಕ್ಕೋಸ್ಕರ. ಈ ಶಾಪರಿಗೆ ಟ್ರೈನಿಂಗ್ ಕೊಡ್ಲಿಕ್ಕೋಸ್ಕರ ಕರ್ಕೊಂಡು ಬಂದಿದ್ದಾರೆ. ಹಾಂ ಸರ್.
ಸರ್, ಮಂಡ್ಯದಲ್ಲಿ ಬ್ರಾಂಚ್ ಓಪನ್ ಆಗಿದೆ, ಹೇಗನ್ನಿಸ್ತದೆ ಸರ್ ಖುಷಿ?
ಸರ್, ತುಂಬ ಖುಷಿ ಇದೆ ಸರ್.
ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಬೆಳಗ್ಗೆಯಿಂದ ಒಳ್ಳೆ ಕ್ರೌಡ್ ಬರ್ತಾ ಇದ್ದಾರೆ. ರೆಸ್ಪಾನ್ಸು ಚೆನ್ನಾಗಿದೆ. ಕಸ್ಟಮರ್ ರೆಸ್ಪಾನ್ಸು ಅಷ್ಟೇ ಚೆನ್ನಾಗಿದೆ ಅಂತಿದ್ದಾರೆ ಎಲ್ಲ. ಮೇನ್ ಅದೇ ಅಲ್ಲ ಸರ್ ಬೇಕಿರೋದು, ಕಸ್ಟಮರ್ ಅವರೇ ಫಸ್ಟು.
Thank you.